ಮಾಡತಕ್ಕಂಥ NBFC bank ಅಧಿಕಾರಿಗಳಿಗೆ, ರೈತರ ಮೇಲೆ ದೌರ್ಜನ್ಯ ಮಾಡುವ NBFC bank ಅಧಿಕಾರಿಗಳಿಗೆ, ರೈತರಿಗೆ ಮಾರಕವಾಗಿರುವ ಸರ್ಫೇಸಿ ಕಾಯ್ದೆಯನ್ನು ಏನು ಹಮ್ಮಿಕೊಂಡಿದ್ದೀವಿ ಅಂದ್ರೆ, ಈಗಾಗಲೇ ಜಗಳೂರು ತಾಲೂಕಿನಲ್ಲಿ ಸಾಕಷ್ಟು ಫೈನಾನ್ಸ್ ಅಂದರೆ NBFC bank ಅಂಡರ್ನ ಕೆಲಸ ಮಾಡ್ತಕ್ಕಂಥ ಫೈನಾನ್ಸ್ಗಳು ಏನಿದಾವೆ, ಮಹೇಂದ್ರ ಫೈನಾನ್ಸ್ ಆಗಿರ್ಬೋದು, ಇಕ್ವಿಟಾಸ್ ಫೈನಾನ್ಸ್ ಆಗಿರ್ಬೋದು, ಇಂಡೋಜಾ ಫೈನಾನ್ಸ್ ಆಗಿರ್ಬೋದು, ವಿಕಾಸ್ ಫೈನಾನ್ಸ್ ಆಗಿರ್ಬೋದು, ಹೀಗೆ ನಾನಾ ರೀತಿ ಬ್ಯಾಂಕುಗಳು ನಮ್ಮ ತಾಲೂಕಲ್ಲಿ ಕೊಡೆ ಎತ್ತಿ ನಿಂತಿದ್ದಾವೆ. ಅವು NBFC ಅಂದರೆ ನಾನ್ ಬ್ಯಾಂಕಿಂಗ್ ಫೈನಾನ್ಷಿಯಲ್ ಕಂಪ್ನಿ. ಅವು RBIಯನ್ನು ರೂಲ್ಸ್ ಫಾಲೋವನ್ನು ಮಾಡದೆ ಬೇಕಾಬಿಟ್ಟಿಯಾಗಿ ಗೂಂಡಗಳನ್ನು ಕರ್ಕೊಬಂದು ವಸೂಲಾತಿಗೆ ಮಾಡ್ತಕ್ಕಂಥದ್ದು ನಮ್ಮ ತಾಲೂಕಲ್ಲಿ ಈಗಾಗಲೇ ಕಂಡು ಬಂದಿದ್ದಾವೆ. ಅದಲ್ಲದೆ ಇನ್ನು NPA ಆಗದಲ್ಲೇ ಇರ್ತಕ್ಕಂಥ ಅಕೌಂಟ್ಗಳು ಏನಿದಾವೆ, ಆ ಅಕೌಂಟ್ದಾರರ ಒಂದು ಮನೆ ಮೇಲೆ ಏನು ಸಾಲ ತಗೊಂಡಿರ್ತಾರೆ ಅವರಿಗೂ ಸಹ ಬೆಳಗ್ಗೆಯಿಂದ ಸಾಯಂಕಾಲ ತನಕನೂ ಒತ್ತಡವನ್ನು ಮಾಡಿ ಬೆಳಿಗ್ಗೆ 6 ಗಂಟೆಗೆ ಬಂದು ರಾತ್ರಿ 10 ಗಂಟೆ ತನಕನೂ ನಮ್ಮ ತಾಲೂಕಲ್ಲಿ ವಸೂಲಾತಿಗೆ ಕುಂತಿರ್ತಕ್ಕಂಥದ್ದು ಉದಾಹರಣೆ ಸಹ ಇಲ್ಲಿ ಬಂದಿದ್ದಾರೆ. ನಮ್ಮ ರೈತ ಸಂಘ ಏನು ಮನವಿ ಅಂದರೆ, ತಾಲೂಕಲ್ಲಿ ಹಾವಳಿಯನ್ನು ಮೊದಲನೇದಾಗಿ ತಪ್ಪಿಸ್ಬೇಕು. ನಮ್ಮ ತಾಲೂಕಲ್ಲಿ ತಾಲೂಕು ಆಡಳಿತ ಮುಂದಾಗಿ ನಮ್ಮ ತಾಲೂಕಲ್ಲಿ ಏನು ಫೈನಾನ್ಸ್ ಅಧಿಕಾರಿಗಳ ದೌರ್ಜನ್ಯ ಇದೆ ಅದನ್ನು ಸಂಪೂರ್ಣವಾಗಿ ಕಡಿಮೆ ಮಾಡಬೇಕು. ಅದಲ್ಲದೆ ಅವರು ಈ ಸರ್ಫೇಸಿ ಕಾಯ್ದೆ ಅಂತ ಒಂದು ಕಾಯ್ದೆ ಏನಿದೆಯಲ್ಲ ಸರ್ಕಾರದಲ್ಲಿ, ಆ ಕಾಯ್ದೆಯ ಆಧಾರದ ಮೇಲೆ ಬಂದು ನಾವು ಈ ಕಾಯ್ದೆ ಆಧಾರದ ಮೇಲೆ ಬಂದಿದ್ದೀವಿ, ಈ ಮನೆಯನ್ನು ಜಪ್ತಿ ಮಾಡ್ತೀವಿ ಅಂತೇಳಿ ನೇರವಾಗಿ ಹೇಳಿ ಆ ಸರ್ಫೇಸಿ ಕಾಯ್ದೆಯನ್ನು ಮುಂದಿಟ್ಕೊಂಡು ಹೇಳ್ತಾ ಇದ್ದಾರೆ. ಆ ಕಾಯ್ದೆ ರೈತರಿಗೆ ತುಂಬ ಮಾರಕವಾಗಿರ್ತಕ್ಕಂಥದ್ದು. ಈ ಕಾಯ್ದೆ ಇಲ್ಲದೆ ಹೋಗಿದ್ರೆ ರೈತರು ಯಾವುದೇ ರೀತಿಯಾದಂಥ ಭಯ ಪಡ್ತಕ್ಕಂಥ ಅವಶ್ಯಕತೆ ಇರಲಿಲ್ಲ. ಆ ಕಾಯ್ದೆಯ ಆಧಾರದ ಮೇಲೇ ಅವರಿಗೆ ಒಂದು ಅಷ್ಟೊಂದು ಶಕ್ತಿ ಆ ಫೈನಾನ್ಸ್ ಅಧಿಕಾರಿಗಳಿಗೆ ಬಂದಿದೆ. ಆ ಸರ್ಫೇಸಿ ಕಾಯ್ದೆ ಅಂದರೆ ಏನಪ್ಪ ಅಂತಂದರೆ, ಆ ಸರ್ಫೇಸಿ ಕಾಯ್ದೆ ಏನಿದೆ ಅದು ಫೈನಾನ್ಸ್ ಅಧಿಕಾರಿಗಳಿಗೆ, ಬ್ಯಾಂಕ್ ಅಧಿಕಾರಿಗಳಿಗೆ ಸಪೋರ್ಟ್ ಆಗಿರ್ತಕ್ಕಂಥ ಕಾಯ್ದೆ. ಅವ್ರಿಗೆ ಸಪೋರ್ಟ್ ಆದರೆ ರೈತರಿಗೆ ತುಂಬ ಕಠಿಣವಾದಂಥ ಕಾಯ್ದೆ ಆ ಸರ್ಫೇಸಿ ಕಾಯ್ದೆ. ಈ ಕಾಯ್ದೆಯನ್ನು ಸಂಪೂರ್ಣವಾಗಿ ಸರ್ಕಾರ, ಕೇಂದ್ರ ಸರ್ಕಾರ, ರಾಜ್ಯ ಸರ್ಕಾರ ಇಬ್ಬರು ಸಹ ಮುಂದಾಗಿ ಅದನ್ನು ತೊಲಗಿಸ್ಬೇಕು. ಅದಕ್ಕೆ ಒಂದು ಸಬ್ ಕಾಯ್ದೆಯನ್ನು ತೆರಿಬೇಕು. ಸಬ್ ಕಾಯ್ದೆ ಏನು ಅಂತಂದರೆ, ಸರ್ಫೇಸಿ ಕಾಯ್ದೆ ಒಳಗೆ ಈ ಮನೆಯನ್ನು ಅಡಮಾನ ಮಾಡಿಕೊಳ್ಳಲಾಗಿದೆ, ಈ ಮನೆಯನ್ನು ಜಪ್ತಿ ಮಾಡಲಾಗಿದೆ ಅಂತ ಏನು ಆ ಕಾಯ್ದೆಯ ಮುಖಾಂತರ ಮಾಡ್ತಾರೋ, ಈ ಕಾಯ್ದೆ ವಿರುದ್ಧವಾಗಿ ಯಾವುದಾದ್ರೂ ಒಂದು ಕಾಯ್ದೆಯನ್ನು ತೆಗೆದು ರೈತರಿಗೆ ಅನುಕೂಲವಾಗ್ತಕ್ಕಂಥ ಕಾಯ್ದೆಯನ್ನು ಮಾಡಬೇಕು ಅಂತೇಳಿ ಈ ಮೂಲಕ ಕೇಂದ್ರ ಮತ್ತು ರಾಜ್ಯ ಸರ್ಕಾರಕ್ಕೆ ಮಾನ್ಯ ತಹಶೀಲ್ದಾರ್ ಅವರ ಮುಖಾಂತರ ಇವತ್ತು ಮನವಿಯನ್ನು ಸಲ್ಲಿಸ್ತಾ ಇದ್ದೇವೆ. ಮಾಡತಕ್ಕಂಥ NBFC bank ಅಧಿಕಾರಿಗಳಿಗೆ, ರೈತರ ಮೇಲೆ ದೌರ್ಜನ್ಯ ಮಾಡತಕ್ಕಂಥ NBFC bank ಅಧಿಕಾರಿಗಳಿಗೆ, ರೈತರ ಮೇಲೆ ದೌರ್ಜನ್ಯ ಮಾಡುವ NBFC bank ಅಧಿಕಾರಿಗಳಿಗೆ, ರೈತರಿಗೆ ಮಾರಕವಾಗಿರುವ ಸರ್ಫೇಸಿ ಕಾಯ್ದೆಯನ್ನು.